ಮಾಡ್ಕೊ ಮಾಡ್ಕೊರ ಅಂತ ಹೇಳ್ಬಿಟ್ನ. ಮುಂದೆ ಮಂತ್ರಿಮಂಡಲ ಆಯ್ತು. ಅವ ಸಾಯಂಕಾಲ ನಮ್ಮ ಮನೆಗೆ ಬಂದ. ಮಂತ್ರಿ ಓದ್ತು ಬಂದ, ನಮ್ಮ ಮನೆಗೆ ಬಂದ ಲಕ್ಷ್ಮಣ್. ಅವತ್ತ ಮಾರ್ಕ್ ಮಾಡ ಮಹೇಶ್ ಇದ್ದವ್ರು. ಪಾಪ ಮಹೇಶ್ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಲ್ಲ ನಾವು. ಎದ್ದು ನಮಸ್ಕಾರ, ಕಾಂಗ್ರೆಸ್ ನಮಸ್ಕಾರ ಮಾಡ್ದ. ಅದು ಎಷ್ಟು ಸೊಕ್ಕಿನವ, ಎಷ್ಟು ದುರಹಂಕಾರ ಐತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇವೆ ನಾವು. ನನ್ನ ಕಡೆ ಯಾಕೆ ಬಂದಂದ್ರೆ ಕೆಲವು ಹೈಕಮಾಂಡ್ ಅದ ರಮೇಶ್ ಭೇಟಿ ಆಗತ್ತೆ ಹೇಳೋಣ ಬಂದ ನಾವು. ನನ್ನ ಮನೆಗೆ ಬರ್ತಿರ್ಕಿಲ್ಲ ನಾವು. ನನ್ನ ಮನೆಗೆ ಅವ್ರು BJP ಯಾಕೆ ಬಂದು ಅಂಜಿಕೆಲ್ಲ ಹೈಕಮಾಂಡ್ ಪ್ರೋಟೋಕಾಲ್ ಹೇಳಿದ್ರು. ಯಾಕೆ ವಿಷಯ ಅಂತಂದ್ರೆ ಕೆಲವು ಆ ಮನುಷ್ಯನ ದೈವ ಚಲೋ ಐತಿ. ಯಾಕಂದ್ರೆ ಒಬ್ರು ಯಾರು ಕಬ್ಬು ಅಂದ್ರಲ್ಲ, ಕಬ್ಬು ಗಾಡಿ ಚಕ್ರ ಗಾಡಿನ ಹೊಡಿತಿದ್ ನಾವು. ಉಗಾರ್ ಫ್ಯಾಕ್ಟ್ರಿ ಕಬ್ಬ ಕೊಡ್ತಿದ್ ನಾವು, ಟ್ರ್ಯಾಕ್ಟರ್ ಮಾಡ್ಕೊತಿದ್ ನಾವು. ಮತ್ತ್ ನಾವು ಬಡತನದಲ್ಲೇ ಬಂದವು ನಾವು. ನಮ್ಮ ತಂದೆ ತಾಯಿ ಕೂಲಿ ಮಾಡಿ ನಮಗೆ ಈ ಮಟ್ಟಕ್ಕೆ ತಂದಾರ. ನಾವೇನು ಯಾಕಂದ್ರೆ ಶ್ರೀಮಂತಲ್ಲ, ನಮ್ಮ ತಂದೆ ತಾಯಿ ಕೂಲಿ ಮಾಡಿ ಈ ಮಟ್ಟಕ್ಕೆ ತಂದ ಒಳ್ಳೆ ಸ್ವಭಾವ ಕೊಟ್ಟಾರ. ಯಾರು ನೀವು ಉಪಕಾರ ಮಾಡ್ತಾರೆ ಮೋಸ ಮಾಡಪ್ಪ ನಮ್ಮ ತಂದೆ ತಾಯಿ ಕಲ್ಸ್ಯಾರ. ಆ ನಿಟ್ಟಿನಲ್ಲಿ ಹುಟ್ಟುದು, ಅವ್ನ ನಿಟ್ಟು ಬೇರೆ. ಅದಕ್ಕೆ ಯಾಕೆ ಹೇಳ್ತಂದ್ರೆ ಈಗ ಈ ಸಂದರ್ಭದಲ್ಲಿ ಅವನ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಮ್ಗೆ ಯಾಕೆ ಬಂದು, ಎದಕ್ಕೆ ಬಂದು, ನಾವು ಎದಕ್ಕೆ ಬಂದು, ನಾವೀಗ ಉದಾಹರಣೆಗೆ ಸಿದ್ದಪ್ಪ ಸ್ಟಾರ್ಟ್ ಮಾಡಿದ, ಅದಕ್ಕೆ ಮಹೇಶು ಉಗ್ರಾಗಿ ಮಾತಾಡಿದ್ರು. ಕ್ಲಿಯರ್ ಹೇಳ್ತಾನ, ಮಹೇಶ್ ಕುಮಟಾ ಹತ್ರ ನಿಲ್ಸೋದು ಫೈನಲ್ ಮಾಡಿದ್ವು ನಾವು. ಮಹೇಶ್ ನಿಲ್ಸೋದು ಫೈನಲ್. ಕಾಗವಾಡ ಶ್ರೀನಿವಾಸ್ ಪಾಟೀಲ್ ಎರಡು ಎಲೆಕ್ಷನ್ ಮಾಡಿದ್ರು ನಾವು. ಅದು ಬೇಕಾದಾಗಲ್ಲ, ಸೋಲಿ ಗೆದಿಲಿ ಬೇಕಾಗಲ್ಲ. ಯಾಕಂದ್ರೆ ನಮ್ಮ ಎಲೆಕ್ಷನ್, ಮುಂದಿನ ಎಲೆಕ್ಷನ್ ಕಾರ್ಯಕರ್ತ ವಿಶ್ವಾಸ ಬರ್ಬೇಕು. ಏನಪ್ಪ ಅವ್ರು ನಾಳೆ ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಮ್ಮನ್ನು ಕೈ ಬಿಡೋದು. ನಾವು ಬೂತ್ ಏಜೆನ್ಸಿ ಆಗಿ ನಾವು ಯಾಕೆ ಹೇಳ್ತಂದು ಈ ಮಾತ, ಮೊನ್ನೆ ಬೈಲಹೊಂಗಲದ ಸನ್ಮಾನ್ಯ ಇಲ್ಲಿ ಶಾಸಕರ ಸುಪುತ್ರ ಭಾಷಣ ಮಾಡಿ ಬಂದ, ಜಿಗ್ಜಿಗ್ ಭಾಷಣ ಮಾಡಿ ಬಂದ ಅಲ್ಲಿ ನಮ್ಮ ಕಣದ ಪರವಾಗಿ, ನಮ್ಮ ಕಣದ ಪರವಾಗಿ ಅಂದ್ರೆ ನಾವು ಮಾಡೋದಲ್ಲ, ಕಣದ ಪರವಾಗಿ. ಅಪ್ಪ ಹೋಗಿ ನಮ್ಗೆ ಮೀಟಿಂಗ್ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದಾಗ್ಬೇಕಂತ ಭಾಷಣ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದೇ ಮಾಡ್ಬೇಕಂತ ಕಣ್ಣೀರು ಮಾಡಿದ ಮೀಟಿಂಗ್ ಮಾಡ್ತಾನೆ. ನಾವು ಜಾರಕಿಹೊಳಿ ಅಧ್ಯಕ್ಷ ಆಗಂಗಿಲ್ಲ, ಮುಂದಿನ DC ಅಧ್ಯಕ್ಷ ಲಿಂಗಾಯತರ ಹಾಕೋಣ. ಲಿಂಗಾಯತ ವಿರೋಧ ಹೆಂಗೆ ಜಾರಕಿಹೊಳಿ ಹಾಕು ನಾವು? ನಾವು ಜಾರಕಿಹೊಳಿ ಹಾಕು ಅಂದ್ರೆ ಲಿಂಗಾಯತ ವಿರುದ್ಧ. ಮುಂದೆ ಅಧ್ಯಕ್ಷ ಅವ ಲಿಂಗಾಯತರ ಹಾಕೋಣ, ಬರೆದು ಕೊಡುದನ್ನ. DC bank ಅಧ್ಯಕ್ಷ, ಮುಂದಿನ ಅಧ್ಯಕ್ಷ ಲಿಂಗಾಯತ ಅವ. ಲಿಂಗಾಯತ ವಿರೋಧ ಜಾರಕಿಹೊಳಿ ಹೆಂಗೆ ಹಾಕೋಪ್ಪ ನಾವ? ಇನ್ನ ನನ್ನ ಮಗನ ಮಾಡ್ತನು, ನಮ್ಮ ಹಳೆಯನ್ ಮಾಡ್ತಂದ್ರೆ ವಿರೋಧ ಆಗ್ಬೋದು. ಇಂಥ ಸ್ವಾರ್ಥಿಗಳದವರು ಇವ್ರು ನಂಬೇಡ್ರಿ. ಇಲೆಕ್ಷನ್ ಬಂದಾಗ ಜಾತಿ ಓಟ್ ಹಾಕಲು ಮುಗೀತು. ಅಣ್ಣ ತಮ್ಮ ಲೂಟ್ ಮಾಡ್ದ. ಗಾಡಿ ದೊಡ್ಡ ಗಾಡಿ ತೊಗೊಂಡಿರ್ತಾನೆ, ನಮ್ಮ ಉಪಕಾರ ಅದು. ಮಹೇಶನ ದೊಡ್ಡ ಗಾಡಿ ತೊಗೊಂಡಿರ್ತಲ್ಲ, ನಮ್ದು ಉಪಕಾರ ಅದು. ಅದಕ್ಕೆ ಹೇಳ್ತಲ್ಲ, ಈ ಎರಡು ಕ್ಯಾಂಡಿಡೇಟ್ DC bank election ಮಾಡೋನು, ಸೋಲಿ ಗೆದಿಲಿ ಎಲೆಕ್ಷನ್ ಮಾಡೋನು. ಆ ಮುಂದಿನ ದಿನದಾಗ ಈಗ ನಿಮ್ಮ ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಲೆವೆಲ್ ಬರ್ತಾನ. ಆದ್ರೆ ಗಟ್ಟಿಯಾಗಿ.